ಪ್ರೇಮವಿದೆ ಮನದೇ ನಗುತ್ತ ನಲಿವ ಹೂವಾಗಿ.
ಇವ್ರನ್ನ ಕಟ್ಟಾಕಿರೋದಕ್ಕೆ ನಿನ್ನನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ.
ಚಂದ್ರು, ನಾನು ಇವ್ರನ್ನ ಕಟ್ಟಾಕಿಲ್ಲ, ಸುಮ್ನೆ ನಾಟಕ ನಾಟಕ ಮಾಡ್ತಾ ಇರೋದು.
ಏನೋ ಕಟ್ಟಾಕಿಲ್ವಾ?
Hands up, Chandru. Inspector ಆಗಿದ್ದೀನಿ ಅಂತ ಯಾಕೋ ಕಾಯಮ ಗರ್ಸ್ಕತಿಯಾ? ಒಂದೇ ಏಟಿಗೆ ಮೂರು ಹಕ್ಕಿಗಳು. ಏ ರುದ್ರ, ಕಟ್ಟಾಕ ಇವನ್ನ.
Hands up, Virat!
ಇವನು ಯಾರೋ ಹೊಸಬ ರಾಸ್ಕಲ್ ಇವನು. ಓ ಶಂಕರ್, ಸಾರಿ ಸರ್, ತಪ್ಪಾಯ್ತು. ಏನೋ ಹಣದ ಬದದಲ್ಲಿ ತಪ್ಪು ಮಾಡ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸಿ ಸರ್. ಶಂಕರ್, ಈಗ ನಿನ್ ಪಿಸ್ತೂಲ್ ಬಿಸಾಕ್ಲಿಲ್ಲ ಅಂದ್ರೆ ಈ ಇನ್ಸ್ಪೆಕ್ಟರ್ ಕತೆನ ಮುಗಿಸ್ಬಿಡ್ತೇನೆ.
ಬೇಡ ಸಂಕ, ಬೇಡ ವಿರಾಟ್.
ಆಯ್ತು ಆಯ್ತು, ಬಿಸಾಕು ಬಿಸಾಕ್ಬಿಡು, ಆಯ್ತು. ಏ ರುದ್ರ, ಕಟ್ಟಾಕಾಯಿ ನನ್ನ ಮಗನ್ನು. ಒಂದೇ ಏಟಿಗೆ ನಿಮ್ಮೆಲ್ಲರ ಕತೆನ ಮುಗಿಸ್ತೇನೆ.
ಬಿಸಾಕೋ ಗನ್ನ. ವಿರಾಟ್, ನನ್ನ ತಂದೆ ತಾಯಿನ ಏನ್ ಮಾಡ್ದೆ ಹೇಳು?
ಕೂಲ್ ಡೌನ್ ಭಾರತಿ, ಕೂಲ್ ಡೌನ್. ನಿನ್ನ ತಂದೆ ತಾಯಿಗೆ ವಯಸ್ಸಾಗಿತ್ತು ಪಾಪ, ಈ ಭೂಮಿ ಮೇಲೆ ಇದ್ದು ವೇಸ್ಟ್ ಅಂತ ಅವ್ರ ಕತೆನ ಮುಗಿಸ್ಬಿಟ್ಟೆ.
ಪಾಪಿ, ನಮ್ಮಪ್ಪ ಅಮ್ಮನ್ನ ಕೊಲೆ ಮಾಡಿ ದೇವ್ರಂತ ದೇವ್ರಂತ ನನ್ನ ಗಂಡನ ಮನೆಗೆ ನಾನೇ ಕೊಳ್ಳೆ ಹಿಡಂಗ್ ಮಾಡ್ದಲ್ಲೋ. ನಿನ್ನಂತವನು ಬದುಕಿರ್ಬಾರ್ದು. ಸೇಡು ಸೇಡು ಅಂತಿದ್ದಲ್ಲ, ತಗೋ ತಗೋ ನಿನ್ ಸೇಡು. ಅಯ್ಯೋ ಸ್ವಾಮಿ.
ಯಾವಾಗ್ಲೂ ಸೇಡು ಸೇಡು ಅಂತ ನಾನಿದ್ದೀನಿ ಭಾರತಿ, ನಿನ್ ಬೆನ್ನಿಂದೆ ನಾನಿದ್ದೀನಿ ಅಂತ ನನ್ನ ಜೀವನಕ್ಕೆ ಕೊಳ್ಳೆ ಇಟ್ಬಿಟ್ಟಲ್ಲೋ. ನಿನ್ನಂತವನು ಬದುಕಿರ್ಬಾರ್ದು. ಏಯ್ ಬಿಚ್ರೋ ಬಿಚ್ರೋ ಕಟ್ಟಿನ. ಸೀತಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ, ಈ ಚಾಂಡಳಿನ ಕ್ಷಮಿಸ್ಬಿಡೆ.
ನೋಡು, ತಪ್ಪು ಮಾಡೋದು ಸಹಜ, ಅದನ್ನು ಅರ್ಥಕೊಂಡು ಬಾಳ್ತಾ ಇದೆಯಲ್ಲ, ಅದೇ ನಿಜವಾದ ಪುಣ್ಯ. ನೋಡು, ನಿನ್ನ ತಪ್ಪು ನಿನಗೆ ಅರಿವಾಯ್ತಲ್ಲ, ನನಗಷ್ಟೇ ಸಾಕು. ಇನ್ನು ಮುಂದೆ ನಾವೆಲ್ಲರೂ ಸಂತೋಷದಿಂದ ಇರೋಣ.
ಶಂಕರಣ್ಣ, ಇವ್ರು ಇಂಥ ಪರಿಸ್ಥಿತಿ ಬರೋದಕ್ಕೆ ನಾನೇ ಕಾರಣ. ದೇವರಂತ ಧರ್ಮಣ್ಣ ಇಂಥ ಪರಿಸ್ಥಿತಿಗೆ ಬರೋದಕ್ಕೂ ನಾನೇ ಕಾರಣ. ಧರ್ಮಣ್ಣನ ಮನೆನ ಕಳಂಕ ತಂದಿದ್ದು ನಾನೇ. ಈ ಪಾಪಿ ಮಾತು ಕೇಳ್ಕೊಂಡು ಇಷ್ಟೆಲ್ಲ ಅನಾಹುತಕ್ಕೆ ನಾನೇ ಕಾರಣ, ನಾನೇ ಕಾರಣ. ಇವನು ಹೇಳೋ ಮಾತೆಲ್ಲ ಕೇಳ್ಕೊಂಡು ನಾನು ತಪ್ಪು ಮಾಡ್ಬಿಟ್ಟೆ. ನಾನು ಬದುಕಿರ್ಬಾರ್ದು, ನಾನು ಬದುಕಿರ್ಬಾರ್ದು.
ನೋ ನೋ ಬರ್ತೇನೋ, ಕಾನೂನ್ನ ಕೈಗೆ ತಗೋಬೇಡ. ಆತ್ಮಹತ್ಯೆ ಮಹಾಪ್ರಾಣ. ಜೀವನದಲ್ಲಿ ಬದುಕಿ ಏನಾದ್ರೂ ಸಾಧಿಸ್ಬೇಕು. ಇಷ್ಟೆಲ್ಲ ನಾವೆಲ್ಲ ಬದುಕಿನಿ ಅಂತಂದ್ರೆ ನೀವೇ ಕಾರಣ. ಸಾಯ್ಬಾರ್ದು. ಚಂದ್ರು, ಇವರೆಲ್ಲರೂ ಹಾಸ್ಪಿಟಲ್ ಕರ್ಕೊಂಡೋಗಿ.
Okay sir.
Hello hello hello, police station ಒಂದು ಬಾಡಿ ಅದು ಎತ್ಕೋಬೇಕು, ಬನ್ನಿ.
ಬರ್ತಿ ನಡಿ ಬರ್ತಿ, ಇದೇ ಸಂತೋಷದಲ್ಲಿ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ.
ಈ ಹುಡುಗಿರ್ ಸಹವಾಸ ಮಾಡ್ಲೇಬಾರ್ದು. ಅಂತೂ ಈ ರತ್ನನ್ ಸಹವಾಸ ಮಾಡಿ ಆಸ್ತಿ ಕಳ್ಕಂಡೆ, ಮನೆ ಕಳ್ಕಂಡೆ, ಬ್ಯಾಂಕಲ್ಲಿ ಹಣನೂ ಕಳ್ಕಂಡೆ. ಈಗ ಸನ್ಯಾಸಿಯಾಗಿ ಪಾಪ ಕಳೆಯೋದಕ್ಕೆ ಕಾಡಿಗೆ ಹೋಗ್ತಾ ಇದ್ದೀನಿ. ಜೈ ಶಂಭೋ ಶಂಕರ, ಶಂಭೋ ಶಂಕರ.
ಡಾಕ್ಟ್ರು ಒಂದ್ ಬಿಟ್ಟು ಹೋಗ್ಬಿಟ್ಟವ್ರು. ಅಲ್ಲಿ ಯಾರೋ ಸ್ವಾಮೀಜಿಗಳು ಕಾಣ್ತಾವ್ರೆ, ಬಾ ಅವ್ರ ಕಾಲು ಬಿದ್ದು ನಮಸ್ಕಾರ ಮಾಡೋಣ. ಸ್ವಾಮಿಗಳೇ ನಮ್ಗೆ ಆಶೀರ್ವಾದ ಮಾಡಿ.
ಹೇಳು ಮಗನೇ, ಮೇಲೆ ಹೇಳು.
ಅಯ್ಯೋ, ನೀನು ಸಣ್ಣಕ್ಕಿದ್ಯಾ, ಹೊಟ್ಟೆ ಎಲ್ಲ ಬಗ್ಬಿಡ್ತೀಯ. ನಾನು ಇಷ್ಟಪ್ಪ ಹೊಟ್ಟೆ ಹಾಕೊಂಡು ಬಗ್ಗು ಅಂದ್ರೆ ಎಲ್ಲಿಂದ ಬಗ್ಲಿ ನಾನು ಅಂತ.
ಆಯ್ತು ಆಯ್ತು, ನಿಧಾನಕ್ಕೆ ಬಗ್ಗು, ಆಶೀರ್ವಾದ ತಗೋ ಸ್ವಾಮೀಜಿದ.
ಹಾ, ಬೇಡ ಬೇಡ, ಇಲ್ಲಿಂದನೇ ತಗೊಂಡೆ.
ಗಂಡು ಮಗು ಹುಟ್ಲಿ ಅಂತಾನೆ ಆಶೀರ್ವಾದ ತಗೋ.
ರೀ ಸ್ವಾಮಿಗಳೇ,
ಹೇಳಿ.
ಬಾ.
ಅಡ್ಡ ಬಿದ್ದೆ.
ಜೈ ಶಂಭೋ ಶಂಕರ.
ನನಗೆ ನಮ್ಮ ವೀರು ಥರ ಚಿಕ್ಕದೊಂದು ವೀರಭದ್ರ ಹುಡ್ತಾನ
ಉಡ್ತಾನೆ, ಖಂಡಿತ ಉಡ್ತಾನೆ.
ಹುಡ್ತಾನ ಹಂಗಂತ ಆಶೀರ್ವಾದ ಮಾಡಿ.
ಹಾ ಅಸ್ತು.
3 ನಿಮಿಷದಲ್ಲಾಗಿರೋ ಮಗು ಇದು.
ಹಾ, ಈಗ ನಾನು ಕೊಡ್ತಾ ಇದ್ದೀನಿ ಅಲ್ಲ, 3 ನಿಮಿಷ ಅಲ್ಲ, 3 ಸೆಕೆಂಡಲ್ಲಿ.
ಹಾ, ಏನ? ಹಾ, ಅವಳಿ ಚವಳಿ.
ಏನ್ ಸ್ವಾಮಿಗಳು ಹಿಂಗಂದ್ರೆ?
ಹಂಗಂದ್ರೆ 3 ಸೆಕೆಂಡಲ್ಲಿ ನೀನು ಪಾಪು ಎತ್ಕೊಂಡು ಹಿಂಗನ್ಬೋದು ಹಿಂಗೆ.
ಹಾ ಹಾ, ನಿಮ್ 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 ಕೈಗೆ ತಂದು ಕೊಟ್ಬಿಡ್ತೀನಿ 3 ಸೆಕೆಂಡ್ಗೆ. ಏ ಸರಿಯಾಗಿ ಹೇಳಿ ಸ್ವಾಮಿಗಳೇ, ನೀವೇನು?
ಭಕ್ತ ಹುಟ್ಟೋ ಮಗು ನನ್ನಂಗೆ ನೀ ಏನಾರ ನನ್ನ ಕೈ
ಹಾ ಹಾ,
ಯೋ, ನೀ ಸಂಸಾರ ಮಾಡಿದ್ಯಾ?
ಕೊಟ್ರೆ
ನಿನ್ ಥರ ಉಡಕಲ್ಲಿ ಅವನ ಥರ ಉಡ್ಬೇಕು ಕರ್ಕರ್ಗೆ.
ನಾನು ಅಲ್ಲ ಭಕ್ತಿ, ಇವನೇನಾರ ನನ್ನ ಕೈ ತಂದು ಕೊಟ್ರೆ ನನ್ನಂಗೆ ಕರ್ಗೆ ದುಂಡ್ ದುಂಡಾಗುಡುವುದು.
ಹ್ಞೂ ಹ್ಞೂ ಹ್ಞೂ
ಕೆಟ್ಟಲ್ಲಪ್ಪೋ ಕೆಟ್ಟೆ ರತ್ನ, ಅವ್ನ್ ಯಾರೋ ಕಳ್ ಸ್ವಾಮೀಜಿ, ಪಕ್ಕ 420 ಸ್ವಾಮೀಜಿ.
ಹಾಂ, ಹಂಗಂದಿಯಾ?
ಯಾ ಕಡೆನೇ ಇರು
ಯಾಕೋ ಹೊಟ್ಟೆ ಒಸಿ ಚೊಳ್ ಚೊಳ್ ಅಂತೈತೆ ಕಣಯ್ಯ.
ಅಂತಾಯ್ತಾ?
ಹ್ಞೂ,
ಇರು ಇರು, ಸ್ವಲ್ಪ ಆಸ್ಪತ್ರೆಗೆ ಹೋಗ್ಬಿಡೋಣ.
ಎಲ್ಲಿಗೆ
ಇಲ್ಲೇ ನಮ್ ಚಂದಗಲ್ ಆಸ್ಪತ್ರೆ ಐತೆ, ಕರ್ಕೊಂಡು ಹೋಗ್ತೀನಿ.
ಆಯ್ತಾ?
ಆಯ್ತು ಆಯ್ತು, ಕರ್ಕೊಂಡು ಹೋಗ್ತೀನಿ.
ಒಸಿ ನೋವ್ತೈತೆ ಜಾಸ್ತಿ. ಆ ಸಾಮ್ಗಳು ಕಳಿಸು, ಏನು ನೋಡ್ತಾನೆ ಇಲ್ಲಿ ಬಗ್ಗಿ ಬೆಳಕಾಯ್ತು.
ಜೈ ಶಂಭೋ ಶಂಕರ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶಬರಿಗಿರಿ ವಾಸನೆ ಶರಣಮಯ್ಯಪ್ಪ. ಓಂ ಮಣಿಕಂಠ ಸ್ವಾಮಿಯೇ ಶರಣಮಯ್ಯಪ್ಪ.
ಇವನ್ ಯಾರಪ್ಪ? ಅಯ್ಯಪ್ಪ ಸ್ವಾಮಿ.
ಅಲ್ಲ, ನಾನೇ ದೊಡ್ಡ ಸ್ವಾಮಿ, ಇವನ್ ಯಾರು ಮರಿ ಸ್ವಾಮಿ? ಓಹೋ, ಮಕ್ ಸ್ವಾಮಿಯವರು.
ಹೌದು ಕಣ ಅಪ್ಪ ಸ್ವಾಮಿ. ಥೂ, ನಿನ್ ಬಾಯಿ ಮಣ್ಣಾಕೋ ಸ್ವಾಮಿ, ನಿಮ್ ಮನೆ ಹಾಳಾಗೋ ಸ್ವಾಮಿ, ನೀವ್ ಹೆಕೊಟ್ಟೋಗ್ ಸ್ವಾಮಿ, ನಿಮ್ಗೆ ಆಪತ್ ಬಂದ್ ಚಾಪೆಲ್ ಸುತ್ಕೊಂಡೋಗೋ ಸ್ವಾಮಿ, ನಿಮ್ಗೆ ಬರ್ಬಾರ್ದ ಸ್ವಾಮಿ.
ಸ್ವಾಮಿ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡು ಹಿಂಗೆಲ್ಲ ಬೈತಾರ?
ಮತ್ತಿನ್ನೇನ್ ಮಾಡ್ಲಿ ಸ್ವಾಮಿ, ನಾನ್ ಮದ್ವೆ ಆಗ್ಬೇಕಾಗಿದ್ದಿ ರತ್ನ ಸ್ವಾಮಿಯ, ನಾನು ಮದ್ವೆ ಆಗ್ಲಿಲ್ಲ, ನೀವು ಮದ್ವೆ ಆಗ್ಲಿಲ್ಲ. ಈಗ ನೋಡಿ ಈ ವೀರಭದ್ರ ಸ್ವಾಮಿಗಳು ಕಟ್ಟೆಲ್ ನೀರ್ ತುಂಬ್ದಂಗೆ ಚೆನ್ನಾಗಿ ತುಂಬ್ಸವ್ರಲ್ಲ ಸ್ವಾಮಿ. ಇದ ನೋಡ್ತಾ ಇದ್ರೆ ನಿಮ್ ಕಣ್ಣು ಹಂಗೆ ಅವಲ್ಲ ಸ್ವಾಮಿ, ಹಿಂಗ್ ಹೋಗ್ತೀನಿ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಬಿಟ್ಟು ನಾನು ಸಬರಿಗಿರಿ ಬಂದ್ಬಿಡ್ತೀನಿ.
ಸಾಕು ಸ್ವಾಮಿ ಸಾಕು, ಈ ಜೀವನ ಜಂಜಾಟವೇ ಸಾಕು. ನಾನಿನ್ನು ಶಬರಿಗಿರಿಗೆ ಹೊರಡುವೆ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ, ಶರಣಮಯ್ಯಪ್ಪ,
ಇಲ್ಲ ಇಲ್ಲ, ನಾನ್ ನಿನ್ ಬಿಟ್ಬಿಟ್ಟು ಎಲ್ಲೋಗನೆ.
ಓಂ ರತ್ನ ಸ್ವಾಮಿಯೇ, ಓಂ ವೀರಭದ್ರ ಸ್ವಾಮಿಯೇ, ಓಂ ಬಂಗಾರಪ್ಪ ಸ್ವಾಮಿಯೇ, ಬಪ್ಪ
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಅಯ್ಯಯ್ಯಪ್ಪ, ನಡಿಯಪ್ಪ ನಡಿಯಪ್ಪ ನಡಿಯಪ್ಪ.
ನೋಡ್ದೇನೆ ರತ್ನ, ನೀನು ಹುಚ್ಚಿಂದ ಅಪ್ಪ ಮಕ್ಕಳು ಇಬ್ರು ಹೆಂಗಾಗ್ಬಿಟ್ಟಾರೆ ಅಂತ.
ಹೌದೌದು, ಯಾವಾಗ ನೋಡಿದ್ರು ನನ್ನ ಹಿಂದೆ ನಾಯಿ ಥರ ರತ್ನ ರತ್ನ ಅಂತ ಬರ್ತಿದ್ರು, ಈಗ ಬರಕ್ಕಾಗುತ್ತಾ? ಅಯ್ಯಯ್ಯೋ ಹೊಟ್ಟೆ ನೋವ್ತೈತೆ ಕಣಯ್ಯ.
ಲೇ ಲೇ ಲೇ, ಬಾರೇ ಬಾರೇ, ಮರಿ ವೀರಭದ್ರ ಇಲ್ಲೇ ಎಡಬಿಟ್ಟಿಯೇ ಬಾರೇ, ಬಾ ನಡಿ.
ಅವ್ವಾ ಆಯ್ತಲ್ಲ ನನ್ನ ಕೈಲಿ, ಆಯ್ತಲ್ಲ ನನ್ನ ಕೈಲಿ, ಆಯ್ತಲ್ಲ. ಬಾ ಹಿಂಗ ಹೋಗೋಣ ಬಾ.
ಬಳೆ ತಾಳಿ ಕುಂಕುಮವನ್ನು ತೆಗೆದು ವಿಧವೆ ಎಂದು ಕೊರಗುತ್ತಿದ್ದ ನನ್ನ ತಂಗಿಗೆ ಕುಂಕುಮ ಇಟ್ಟು ವಿಧವೆ ಎಂಬ ಪಟ್ಟವನ್ನು ತೊರೆದು ಹಾಕಿ. ಬಾಬಾ, ವಿಧಿಯ ಆಟವನ್ನು ಬಲ್ಲವರ್ಯಾರು? ಅದರಂತೆಯೇ ಕುಡುಕ ಕಟ್ಟಿದ ತಾಳಿಗೆ ಇಂದು ಬೆಲೆ ಸಿಕ್ತು.
ನೂರು ಕಾಲ ಸುಖವಾಗಿ ಬಾಳ್ರಮ್ಮ.
ಜೇನಿ.